Hello everyone and welcome back to Knotty Threadz. ಇವತ್ತಿನ ವಿಡಿಯೋ ಅಲ್ಲಿ ಈ ರೀತಿ ಗ್ಲಾಸ್ ಬೀಡ್ಸ್ನ ಯೂಸ್ ಮಾಡಿಕೊಂಡು ಒಂದು ಸಿಂಪಲ್ ಆ್ಯಂಡ್ ಕ್ಯೂಟ್ ಲುಕಿಂಗ್ ಡಿಸೈನ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಈ ಡಿಸೈನ್ ತುಂಬ ಅಂದರೆ ತುಂಬಾ ಕ್ಯೂಟ್ ಆಗಿರುತ್ತೆ. ಇದು one of my personal favourites and simple ಸ್ಯಾರೀಸ್ಗೆ, ಮೈಸೂರು silk ಸ್ಯಾರೀಸ್ಗೆ ನೀವು ಈ ಡಿಸೈನ್ನ ಖಂಡಿತ ಟ್ರೈ ಮಾಡ್ಬೋದು. ಸೊ ಇಲ್ಲಿ ನಾನು ಕಾಂಟ್ರಾಸ್ಟ್ ಕಲರಲ್ಲಿ ಆರು ಎಳೆ ದಾರನ ತಗೊಂಡಿದ್ದೀನಿ. ಈ ಡಿಸೈನ್ನ ನೀವು ಆರರಿಂದ ಏಳು ಎಳೆ ದಾರ ಯೂಸ್ ಮಾಡಿಕೊಂಡು ವರ್ಕ್ ಮಾಡ್ಬೋದು. ಕ್ರೋಶೆ ಹುಕ್ ಬಂದು ನೈನ್ ಆರ್ ಟೆನ್ ಯೂಸ್ ಮಾಡ್ಬೋದು. ಸೊ ಸೀರೆ ಕೊನೆಗೆ ಈ ರೀತಿ ಗಂಟನ್ನ ಫಿಕ್ಸ್ ಮಾಡ್ಕೋಬೇಕು. ಗಂಟನ್ನ ಫಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಮೂರು ಚೈನ್ ಹಾಕೋಬೇಕು. ನೋಡಿ, ಸೀರೆದು ರೈಟ್ ಸೈಡ್ ನನ್ನ ಕಡೆಗಿದೆ, ಸೀ ಎಂಡ್ ಅಂದರೆ ಸಾರಿದು ಎಡ್ಜ್ ಬಂದು ಪೀಕೋ ಮಾಡಿರಲೇಬೇಕು ಈ ರೀತಿ ಡಿಸೈನ್ಸ್ ಹಾಕುವಾಗ. ಸೊ ಮೂರು ಚೈನ್ ಹಾಕಿದ್ದಾದ್ಮೇಲೆ ಅದನ್ನು ಸ್ಟ್ರೇಟ್ ಆಗಿ ಇಟ್ಕೊಂಡು ನೋಡ್ಕೊಳ್ಳಿ, ಅದು ಯಾವ ಪಾಯಿಂಟ್ಗೆ ರೀಚ್ ಆಗುತ್ತೆ ಆ ಪಾಯಿಂಟಲ್ಲಿ ಒಂದು ಸಿಂಗಲ್ ಕ್ರೋಶೆನ ಹಾಕೋಬೇಕಾಗತ್ತೆ. ಸಿಂಗಲ್ ಕ್ರೋಶೆ ಹಾಕಿದ್ದಾದ್ಮೇಲೆ ಈ ರೀತಿ ಲೂಪ್ನ ಎಳ್ದಿಟ್ಕೊಳ್ಳಿ. ಒಂದು ಗ್ಲಾಸ್ ಬೀಡ್ನ ಈ ರೀತಿ ಹುಕ್ಕಲ್ಲಿ ತಗೊಂಡು ಅದನ್ನು ಲೂಪ್ ಒಳಗಡೆ ಪೋಣಿಸ್ಕೋಬೇಕು. ಪೋಣಿಸ್ಕೊಂಡಿದ್ದಾದ್ಮೇಲೆ ಚೈನ್ ಹಾಕಿ ಆ ಬೀಡ್ನ ಲಾಕ್ ಮಾಡ್ಕೋಬೇಕು. ಈ ರೀತಿ ಚೈನ್ ಹಾಕಿ ಲಾಕ್ ಮಾಡಿದ್ದಾದ್ಮೇಲೆ ಆ ಬೀಡ್ನ ಸ್ಟ್ರೇಟ್ ಆಗಿ ಇಟ್ಕೊಂಡು ನೋಡಿ, ಅದು ಎಲ್ಲಿಗೆ ರೀಚ್ ಆಗುತ್ತೋ ಆ ಪಾಯಿಂಟ್ಗೆ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಸೊ ಬೇಸ್ ಲೈನ್ ಅಂತೂ ಸಖತ್ ಈಸಿ ಆಗಿದೆ, ಸಿಂಪಲ್ಲು. ಇವಾಗ ಮತ್ತೆ ಮೂರು ಚೈನು, ಮತ್ತೆ ಒಂದು ಬೀಡು, ಮತ್ತೆ ಮೂರು ಚೈನು, ಮತ್ತೆ ಒಂದು ಬೀಡು. ಸೊ ಈ ರೀತಿ ಬೇಸ್ ಲೈನ್ ಕಂಪ್ಲೀಟ್ ಒಂದು ಎಂಡಿಂದ ಇನ್ನೊಂದು ಎಂಡ್ವರೆಗೂ ಕಂಟಿನ್ಯೂ ಮಾಡ್ಕೋಬೇಕಾಗತ್ತೆ. ನೋಡಿ, ಪ್ರತಿ ಸತಿ ಮೂರು ಚೈನ್ ಹಾಕೊಳ್ಳಿ. ಈ ಮೂರು ಚೈನ್ ಏನಕ್ಕೆ ಹಾಕ್ತಾ ಇರೋದು ಅಂದ್ರೆ ಕುಚ್ಚು ಕಟ್ಟೋದಕ್ಕೆ. ಈ ಡಿಸೈನ್ ಕುಚ್ಚಿದ್ರೇನೆ ಚೆನ್ನಾಗಿರತ್ತೆ ಆ್ಯಂಡ್ ಪುಟ್ ಪುಟ್ಟದಾಗಿ ಬೇಬಿ ಕುಚ್ಚು ಕಟ್ಟಿದ್ರೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಸ್ವಲ್ಪ ಸಿಂಪಲ್ ಸಾಫ್ಟ್ ಸಿಲ್ಕ್ ಸ್ಯಾರೀಸು, ಹಾಗೆ ಲೈಟ್ ವೇಟ್ ಕಾಂಜೀವರಂ ಸ್ಯಾರೀಸು, ಆಮೇಲೆ ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ತುಂಬಾನೇ ಆ್ಯಪ್ಟ್ ಆಗಿರುವಂತಹ ಡಿಸೈನ್ ಇದು. ಸೊ ಇನ್ ಕೇಸ್ ಯಾರಾದರೂ ಕ್ರೋಶೆ ಬರದೇ ಇರೋರು ಈ ವಿಡಿಯೋನ ನೋಡ್ತಾ ಇದ್ರೆ ಆ್ಯಂಡ್ ನಿಮಗೆ ಕ್ರೋಶೆ ಸಾರಿ ಕುಚ್ಚು ಕಲಿಯೋ ಆಸಕ್ತಿ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ನಮ್ಮ ಹತ್ರ ಆನ್ಲೈನ್ ಕ್ಲಾಸಸ್ ಇದೆ. ಕ್ರೋಶೆ ಏನಂದರೆ ಗೊತ್ತಿಲ್ಲ, ಹೇಗೆ ಕ್ರೋಶೆ ಹುಕ್ನ ಹಿಡಿಯೋದು ಗೊತ್ತಿಲ್ಲ ಅಂತ ಅನ್ನೋದಾದರೆ ಕಂಪ್ಲೀಟ್ಲಿ ಫ್ರಮ್ ಬೇಸಿಕ್ಸ್ ನಾನು ಹೇಳ್ಕೊಡ್ತೀನಿ. ಕ್ರೋಶೆ ಸಾರಿ ಕುಚ್ಚು ಹಾಕೋದನ್ನ ಕಲ್ತ್ಕೊಂಡ್ಮೇಲೆ ಇದರ ನೀವೇ ನಿಮ್ಮ ಸೀರೆಗೆ ಕುಚ್ಚು ಹಾಕೋಬೋದು, ಆರ್ ನೀವು ಮನೇಲೇ ಕುತ್ಕೊಂಡು ಏನಾದರೂ ಮಾಡೋ ಇಂಟ್ರೆಸ್ಟ್ ಇದ್ದರೆ ನೀವು ಆರ್ಡರ್ಸ್ ತೊಗೊಂಡು ಮಾಡೋದಕ್ಕೆ ಕೂಡ ಶುರು ಮಾಡ್ಬೋದು. ಸೊ ಇದೊಂಥರ ನಿಮ್ಮ ಫ್ರೀ ಟೈಮಲ್ಲಿ ಮಾಡಿ ಕಲಿಯುವಂತಹ ಕೆಲಸ ಇದು. ಆರಾಮಾಗಿ ಕಲಿಬೋದು ಆನ್ಲೈನಲ್ಲಿ, ಏನು ತೊಂದರೆ ಇಲ್ಲ. ಸುಮಾರು ಜನ ಆಲ್ರೆಡಿ ಎನ್ರೋಲ್ ಆಗಿ ಕಲ್ತ್ಕೊಂಡು ಹಾಕ್ತಾ ಇದ್ದಾರೆ. ಸೊ ನಿಮಗೆ ತುಂಬ ಫ್ರೀ ಟೈಮ್ ಇದೆ ಮನೇಲಿ ಅಂತ ಇದ್ದರೆ ನೀವು ಡೆಫಿನೆಟ್ಲಿ ನನಗೆ ವಾಟ್ಸ್ಯಾಪ್ ಥ್ರೂ ಕಾಂಟ್ಯಾಕ್ಟ್ ಮಾಡಿ, ನಾನು ಗೈಡ್ ಮಾಡ್ತೀನಿ. ಎಲ್ಲನೂ ಪೇಯ್ಡ್ ಕೋರ್ಸಸ್ ಆ್ಯಂಡ್ ತುಂಬ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಕೋರ್ಸಲ್ಲಿ, ಸ್ಟಾರ್ಟಿಂಗ್ ಫ್ರಮ್ ಬೇಸಿಕ್ಸ್. ಸೊ ನಿಮಗೆ ಬೇಸಿಕ್ಸ್ ಗೊತ್ತಿರಬೇಕು ಅನ್ನೋದು ಏನಿಲ್ಲ. ಆ್ಯಂಡ್ ನೀವು ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತಾ ಇದ್ದರೆ ನಾನು ಕಾಮೆಂಟ್ಸಲ್ಲಿ ನಮ್ಮ ಆ್ಯಪ್ದು ಲಿಂಕ್ನ ಕೊಟ್ಟಿರ್ತೀನಿ, ಪಿನ್ ಮಾಡಿರ್ತೀನಿ. ಸೊ ಆ ಲಿಂಕ್ನ ಕ್ಲಿಕ್ ಮಾಡಿಕೊಂಡು ನಮ್ಮ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಆ್ಯಪಲ್ಲಿ ಸುಮಾರು ಫ್ರೀ ಕೋರ್ಸಸ್ ಹಾಕಿದ್ದೀನಿ ನಾನು. ಮನೆಯಲ್ಲೇ ಇದನ್ನೆಲ್ಲ ಮಾಡಿ ನೀವು ಹೇಗೆ ಒಂದು small home based business start ಮಾಡ್ಬೋದು ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದೆಲ್ಲ ಬಂದು ಫ್ರೀ ಕೋರ್ಸಸ್. ಸೊ ಖಂಡಿತ ನಿಮ್ಮೆಲ್ರಿಗೂ ಒಂದಿಲ್ಲ ಒಂದು ರೀತಿಯಲ್ಲಿ ಹೆಲ್ಪ್ ಆಗೇ ಆಗತ್ತೆ. ಆ್ಯಂಡ್ ಕಾಮೆಂಟ್ಸಲ್ಲಿ ಮತ್ತೆ ನಾನು ಒಂದು ವಾಟ್ಸ್ಯಾಪ್ ಕಮ್ಯುನಿಟಿ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಅದನ್ನು ಕ್ಲಿಕ್ ಮಾಡಿಬಿಟ್ಟು ನಮ್ಮ ನಾಟಿ ಥ್ರೆಡ್ಸ್ ವಾಟ್ಸ್ಯಾಪ್ ಕಮ್ಯುನಿಟಿಗೆ ಜಾಯ್ನ್ ಆಗಿ ಏನಾದರೂ ಹೊಸ ಅಪ್ಡೇಟ್ಸ್ ಆರ್ ಹೊಸ ಕ್ಲಾಸಸ್ ಹೊಸದೇನಾದರೂ ಇತ್ತು ಅಂದರೆ ನಿಮಗೆ ಎಲ್ಲಾನು ಮಾಹಿತಿ ಅದರಲ್ಲಿ ಸಿಗತ್ತೆ. ಸೊ ಇದು ಬಿಗಿನರ್ ಲೆವೆಲ್ ಡಿಸೈನ್ ಅಂತಾನೆ ಹೇಳ್ಬೋದು. ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ. ಒಂದು ಕುಚ್ಚು ಕಟ್ಟೋದು ಸೇರಿಸಿ ಒಂದು ಎರಡೂವರೆ ಮೂರು ಅವರಲ್ಲಿ ಫಿನಿಶ್ ಆಗುವಂತಹ ಡಿಸೈನ್ ಇದು. ಈ ಸ್ಟೆಪ್ಪಲ್ಲಿ ನಾನು ಈ ರೀತಿ ಗ್ಲಾಸ್ ಬೀಡ್ಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಈ ಗ್ಲಾಸ್ ಬೀಡ್ಸ್ ಸೈಜ್ ಬಂದು eight M M eight M M size beads ನೀವು ಯೂಸ್ ಮಾಡ್ಕೋಬೋದು, ಆರ್ ಸಿಕ್ಸ್ ಎಮ್ ಎಮ್ ಕೂಡ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಪರ್ಲ್ಸ್ ಆ್ಯಂಡ್ ಕ್ರಿಸ್ಟಲ್ಸ್ ಕೂಡ ನೀವು ಇದ್ರ ಬದಲಾಗಿ ಯೂಸ್ ಮಾಡ್ಬೋದು. ಸೊ ಯಾವಾಗಲೂ ಅಷ್ಟೇ ಸೀರೆ ಕಲರ್ ಬೀಡ್ಸ್ you use ಮಾಡೋದು ಮಾಡೋದ್ರಿಂದ ಅದು ರಿಚ್ ಆಗಿ ಕಾಣುತ್ತೆ ಡಿಸೈನು. ಜನರಲಿ ತುಂಬ ಕಾಮನ್ ಆಗಿ ನಾವು ಗೋಲ್ಡ್ ಬೀಡ್ಸು ಅಥವಾ ಸಿಲ್ವರ್ ಬೀಡ್ಸ್ ಈ ಥರ ಯೂಸ್ ಮಾಡ್ತೀವಲ್ವಾ. ಸೊ ಹಾಗಾಗಿ ಇದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ನಾನು ಸೀರೆ ಕಲರಲ್ಲೇ ಇರುವಂತಹ ಗ್ಲಾಸ್ ಬೀಡ್ಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಬೇಸ್ ಲೈನ್ ಹಾಕಿದ್ದಾಗಿದೆ. ಎಂಡ್ಗೆ ರೀಚ್ ಆದಮೇಲೆ ನಾನು ಅಲ್ಲಿ ದಾರನ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ತಿರ್ಗಾ ಸೇಮ್ ಥ್ರೆಡ್, ಯಾಕಂದರೆ ಬ್ಲೂ ಕಲರ್ ಪಲ್ಲು ಇದೆಯಲ್ಲ, ಸೊ ನಾನು ನೆಕ್ಸ್ಟ್ ಸ್ಟೆಪ್ ಕೂಡ ನಾನು ಗ್ರೀನ್ ಕಲರ್ ಕಾಂಟ್ರಾಸ್ಟಲ್ಲೇ ಹಾಕ್ತಾ ಇರೋದು. ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಿರ್ತೀವಿ ನೆಕ್ಸ್ಟ್ ಸ್ಟೆಪ್ ಕೂಡ ಅಲ್ಲಿಂದಾನೇ ಸ್ಟಾರ್ಟ್ ಮಾಡಬೇಕು. ಸೊ ಗಂಟನ್ನು ನೋಡಿ ಈ ರೀತಿ ಫಿಕ್ಸ್ ಮಾಡ್ಕೋಬೇಕು. ಫಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಆ ಮೂರು ಚೈನ್ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆಗಳನ್ನು ಹಾಕೋಬೇಕು. ಸೊ ಒಂದ ಒಂದು ಹಾಕಿದ್ದೀನಿ, ಇದು ಎರಡನೇ ಸಿಂಗಲ್ ಕ್ರೋಶೆ, ಇದು ಮೂರು. ಮೂರು ಸಿಂಗಲ್ ಕ್ರೋಶೆ ಆದಮೇಲೆ ಬೀಡ್ ಮುಂಚೆ ಒಂದು ಸಿಂಗಲ್ ಕ್ರೋಶೆ ಇರುತ್ತಲ್ವಾ, ಅದರೊಳಗಡೆನೂ ಕೂಡ ಒಂದು ಸಿಂಗಲ್ ಕ್ರೋಶೆನ ಹಾಕಬೇಕು. ಸೊ ಅಲ್ಲಿಗೆ ಟೋಟಲ್ ನಾಲ್ಕು ಸಿಂಗಲ್ ಕ್ರೋಶೆ ಆಯಿತು. ಇದಾದ್ಮೇಲೆ ನಾನು ಆ್ಯಂಟಿಕ್ ಫಿನಿಶ್ ಬೀಡ್ಸ್ನ ತಗೊಂಡಿದ್ದೀನಿ. ಇದು ಬಂದು two or three M M size ಬೀಡ್ಸ್ನ ನೀವು ಯೂಸ್ ಮಾಡ್ಕೋಬೋದು. ಎರಡೆರಡು ಮೂರು ಮೂರು ಬೀಡು ಒಂದೇ ಸತಿ ಹುಕ್ಕಲ್ಲಿ ತಗೊಳ್ಳಿ, ಬಟ್ ಪೋಣಿಸ್ಕೊಳ್ಳುವಾಗ ಒಂದೊಂದಾಗಿನೇ ಪೋಣಿಸ್ಕೋಬೇಕು. ಸೊ ಒಂದು ಬೀಡ್ ಹಾಕಿದ್ಮೇಲೆ ಒಂದು ಚೈನ್ ಹಾಕಬೇಕು, ಮತ್ತೆ ಒಂದು ಬೀಡನ್ನ ಹಾಕ್ಬಿಟ್ಟು ತಿರ್ಗಾ ಇನ್ನೊಂದು ಚೈನ್ ಹಾಕಬೇಕು.
ಇದೇ ರೀತಿ ನೋಡಿ, ನೀವು ಫಸ್ಟ್ ಸ್ಟೆಪ್ಪಲ್ಲಿ ಬೀಡ್ ಸೈಜ್ ಏನು ಹಾಕಿರ್ತೀರಾ ಅದು ಕಂಪ್ಲೀಟಾಗಿ ಕವರ್ ಆಗೋವರೆಗೂ ಬೀಡ್ಸ್ನ ಈ ಸ್ಟೆಪ್ಪಲ್ಲಿ ಬೀಡ್ಸ್ ಹಾಕಬೇಕಾಗತ್ತೆ. ಸೊ ಇನ್ ಕೇಸ್ ಇನ್ನೂ ಜಾಸ್ತಿ ದೊಡ್ಡ ಬೀಡ್ ನೀವು ಹಾಕಿದ್ರೆ ಈ ಸ್ಟೆಪ್ಪಲ್ಲಿ ರೌಂಡ್ ಪುಟ್ ಪುಟ್ಟ ಬೀಡ್ಸ್ ಬಂದು ಜಾಸ್ತಿ ಹಾಕಬೇಕಾಗತ್ತೆ. ಸೊ ಇಲ್ಲಿಗೆ ನಾನು ನಾಲ್ಕು ಹಾಕಿದ್ದೀನಿ ನೋಡ್ಕೊಳ್ಳಿ. ನಾಲ್ಕು ಹಾಕಿದ್ಮೇಲೆ ನೋಡಿ ಸಾಕು ಅನ್ನಿಸ್ತಾ ಇದೆ. ಇನ್ನೊಂದು ಬೀಡ್ ಹಾಕ್ಬಿಟ್ರೆ ಸ್ವಲ್ಪ ಲೂಸ್ ಆಗತ್ತೆ. ನಾಲ್ಕಕ್ಕೆ ಹಾಕಿದ್ರೆ ಅದು ನೀಟಾಗಿ ಫಸ್ಟಲ್ಲಿ ಇರುವಂತಹ ಬ್ಲೂ ಬೀಡ್ಗೆ ಕರೆಕ್ಟಾಗಿ ಕುತ್ಕೊಂಡಿದೆ. ಸೊ ಈ ರೀತಿ ನೀವು ಹಾಕ್ಬಿಟ್ಟು ಟ್ರೈ ಮಾಡ್ಬೋದು. ಇನ್ ಕೇಸ್ ತುಂಬ ಕಮ್ಮಿ ಅನ್ನಿಸ್ತು ಅಂದರೆ ತಿರ್ಗಾ ಈ ಸಿಂಗಲ್ ಕ್ರೋಶೆನ ಓಪನ್ ಮಾಡಿಕೊಂಡು ಇನ್ನೊಂದು ಬೀಡನ್ನ ಆ್ಯಡ್ ಮಾಡ್ಕೋಬೋದು. ಬಟ್ ನನಗೆ ಇಷ್ಟೇ ಸಾಕು ಅನ್ನಿಸ್ತಾ ಇದೆ. ಅದಾದಮೇಲೆ ಸಿಂಗಲ್ ಕ್ರೋಶೆ ಬಂದು ಬೀಡ್ ಆದಮೇಲೆ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಅದರೊಳಗಡೆ ಮಾಡಬೇಕು. ನೆಕ್ಸ್ಟ್ ತ್ರೀ ಚೈನ್ ಗ್ಯಾಪಲ್ಲೂ ಎರಡರಿಂದ ಮೂರು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಅದಾದಮೇಲೆ ಪ್ರತಿ ಸತಿ ಬೀಡ್ ಅಂದರೆ ಬ್ಲೂ ಬೀಡ್ ಇದೆಯಲ್ಲ ಅದ್ರ ಮುಂಚೆ ಒಂದು ಸಿಂಗಲ್ ಕ್ರೋಶೆ ಇರುತ್ತೆ, ಅದಾದಮೇಲೆ ಒಂದು ಸಿಂಗಲ್ ಕ್ರೋಶೆ ಇರುತ್ತೆ. ಅದು ಎರಡರಲ್ಲೂ ನಾವು ಈ ಸ್ಟೆಪ್ಪಲ್ಲಿ ಸಿಂಗಲ್ ಕ್ರೋಶೆ ಮಾಡಲೇಬೇಕು. ಆವಾಗಲೇ ಈ ಔಟ್ಕಮ್ ಈ ರೀತಿ ಬರುತ್ತೆ. ಇಲ್ಲ ಅಂದರೆ ಅದು ಆ ಬೀಡ್ ಆರ್ಚ್ ಇದೆಯಲ್ಲ ಅದು ನೀಟಾಗಿ ಕಾಣಿಸಲ್ಲ. ಸೊ ಈ ಡಿಸೈನಲ್ಲಿ ಏನಕ್ಕೆ ನಾವು ಸೆಕೆಂಡ್ ಸ್ಟೆಪ್ ಕೂಡ ಇದೇ ಕಡೆಯಿಂದ ಶುರು ಮಾಡಿದ್ದು ಅಂದರೆ, ಇವಾಗ ಈ ತ್ರೀ ಎಮ್ ಎಮ್ ಬೀಡ್ ಹಾಕಿದ್ಮೇಲೆ ನಾವು ಚೈನ್ ಸ್ಟಿಚ್ ಹಾಕ್ತಾ ಇದ್ದೀವಲ್ಲ, ಸೊ ಆ ಚೈನು ಆ ದಾರ ನಮಗೆ ಕಾಣಿಸ್ಬಾರ್ದು ಅಂತ ನಾವು ರೈಟ್ ಸೈಡನ್ನು ನಮ್ಮ ಕಡೆಗೆ ಇಟ್ಕೊಂಡು ನಾವು ಬೀಡ್ಸ್ನ ಹಾಕ್ತಾ ಇರೋದು. ನಾವು ಇನ್ ಕೇಸ್ ಸೀರೆ ಟರ್ನ್ ಮಾಡಿಕೊಂಡು ಹಾಕಿದ್ರೆ ರೈಟ್ ಸೈಡಲ್ಲಿ ಆ ಬೀಡ್ಗೆ ಒಂದು ದಾರ ಕಾಣಿಸುತ್ತೆ. ಸೊ ಅದು ನೀಟಾಗಿ ಕಾಣಲ್ಲ. ಸೊ ಹಾಗಾಗಿ ಈ ಡಿಸೈನ್ನ ಇದೇ ಪ್ಯಾಟರ್ನಲ್ಲೇ ಹಾಕಬೇಕಾಗತ್ತೆ. ಸೊ ನೋಡಿ, ಮತ್ತೆ ನಾಲ್ಕು ಬೀಡ್ ಹಾಕಿದ್ದಾಗಿದೆ. ಗ್ಲಾಸ್ ಬೀಡ್ ಆದಮೇಲೆ ಇರುವಂತಹ ಸಿಂಗಲ್ ಕ್ರೋಶೆ ಒಳಗಡೆಗೆ ನಾನೊಂದು ಸಿಂಗಲ್ ಕ್ರೋಶೆನ ಹಾಕೋತಿದ್ದೀನಿ. ಅದಾದಮೇಲೆ ಮತ್ತೆ ಈ ತ್ರೀ ಚೈನ್ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆಗಳನ್ನು ಹಾಕೊಳ್ಳಿ. ನೋಡಿ, ಇದೆಷ್ಟು ತುಂಬ ಅಂದರೆ ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ ಈ ಡಿಸೈನು. ಈ ಈ ಸ್ಟೆಪ್ಪಲ್ಲಿ ಇದೇ ರೀತಿ ಎಂಡ್ವರೆಗೂ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ನಮ್ಮ ಕ್ರೋಶೆ ಪಾರ್ಟ್ ಮುಗೀತು. ಇದಾದಮೇಲೆ ಈ ತ್ರೀ ಚೈನ್ ಗ್ಯಾಪಲ್ಲಿ ಕುಚ್ಚು ಕಟ್ಬಿಟ್ರೆ ಈ ಈ ಸೀರೆ ವರ್ಕ್ ಫಿನಿಶ್ ಆಗುತ್ತೆ. ಕುಚ್ಚು ಬಂದು ನಾನು ಜನರಲಿ ಒಂದು ನೂರ ಇಪ್ಪತ್ತೇಳೆ ದಾರಾನ ತೊಗೊತೀನಿ. ನೂರ ಇಪ್ಪತ್ತೇಳೆ ಆದರೂ ತೊಗೋಬೋದು, ಇನ್ನೊಂದು ಸ್ವಲ್ಪ ನಿಮಗೆ ಕಮ್ಮಿ ಅವ್ರು ಜಾಸ್ತಿ ಬೇಕು ಅಂದರೂ ಕೂಡ ತೊಗೋಬೋದು. ಸೊ ಇಲ್ಲಿ ನೀವು ನೋಡ್ತಾ ಇರೋ ಹಾಗೆ ನಾನು ಡಬಲ್ ಕಲರ್ ಕುಚ್ಚನ್ನ ಕಟ್ಟಿದ್ದೀನಿ. ಅಂದರೆ ಎರಡು ಗ್ರೀನು ಎರಡು ಬ್ಲೂ ಆ ಥರ ಕಟ್ಟಿರೋದು. ನಿಮಗೆ ಆಲ್ಟರ್ನೇಟ್ ಬೇಕಾದರೆ ಆಲ್ಟರ್ನೇಟ್ ಕೂಡ ನೀವು ಮಾಡ್ಕೋಬೋದು. ಸೊ ಈ ಡಿಸೈನ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನೀವು ಯಾವ್ಯಾವ ಊರಿಂದ ನಮ್ಮ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಅಂತ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ, ನಾನು ಲಿಂಕನ್ನು ಕೊಟ್ಟಿರ್ತೀನಿ ಕಾಮೆಂಟ್ಸಲ್ಲಿ, ಪಿನ್ ಮಾಡಿರ್ತೀನಿ. ಸೊ ತುಂಬಾ ಫ್ರೀ ಕೋರ್ಸಸ್ ಇದೆ, ನಿಮ್ಗೆ ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ಕೊತಿದ್ದೀನಿ. ಆ್ಯಂಡ್ ಯಾ, ಕಲಿಯೋ ಆಸಕ್ತಿ ಇದ್ದರೆ ವಾಟ್ಸಪ್ ಮೂಲಕ ಕಾಂಟ್ಯಾಕ್ಟ್ ಮಾಡಿ. ಸೊ ಈ ವಿಡಿಯೋಲ್ಲಿಷ್ಟೇ, ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.